ಇದೇ ಜನವರಿ ಇಪ್ಪತ್ತೆಂಟನೇ ತಾರೀಕು ನಮ್ಮ ಮಹಾತ್ಮ ಗಾಂಧಿ ಸ್ಟೇಡಿಯಂನಲ್ಲಿ Tumkur ಮಹಾನಗರ ಪಾಲಿಕೆ ಹಾಗೂ Tumkur ಸ್ಮಾರ್ಟ್ ಸಿಟಿ ವತಿಯಿಂದ Tumkur ನ್ನು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸಲ್ಲಿ ದಾಖಲಿಸೋಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ತಾವೆಲ್ಲರೂ ಸಹ ಬಂದು ಭಾಗವಹಿಸಿ ಮತ್ತು ಯಶಸ್ವಿಗೊಳಿಸಿ. ಇದು ನಮ್ಮ Tumkurನ ಸಾಧನೆ. ಇದರಿಂದ ನಮ್ಮ Tumkurನ ಹೆಸರು ಇಡೀ ಪ್ರಪಂಚದಲ್ಲೇ ದಾಖಲೆ ಆಗುತ್ತದೆ. ಲಕ್ಷಾನ್ಗಟ್ಟಲೆ ಜನರು ಅಥವಾ ಕೋಟಿಗಟ್ಟಲೆ ಜನರು ಇದನ್ನು ನೋಡ್ತಾ ಇರ್ತಾರೆ. Especially I would like to call upon youth, young students and ಏನಿದ್ದೀರಾ ಬಂದು ಪಾರ್ಟಿಸಿಪೇಟ್ ಮಾಡಿ. ನೀವು ಇದರಲ್ಲಿ ಭಾಗವಹಿಸಿದ್ರೆ ನಿಮಗೂ ಸಹ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ that you are participated in Guinness Book of World Records ಅಂತ. ಆ್ಯಂಡ್ ಇದು ಒಂದು ಒಂದು ಲಕ್ಷಕ್ಕಿಂತ ಅಧಿಕ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಾಟಲ್ಸ್ನ ಬಳಕೆ ಮಾಡಿ Tumkur ಅಂತ ಕನ್ನಡದಲ್ಲಿ ಪದವನ್ನು ಮಾಡ್ತಾ ಇದ್ದೀವಿ ಇದನ್ನು ನಾವು. ಸೊ ಇದು ಇನ್ನೊಂದು ಹೆಮ್ಮೆ, ನಮ್ಮ ಕನ್ನಡ ಭಾಷೆಯಲ್ಲೇ ನಾವು ಈ ದಾಖಲೆಯನ್ನು ಮಾಡ್ತಾ ಇದ್ದೀವಿ, ಕನ್ನಡ ಪದವನ್ನು ಮಾಡಿ. ಇದರಿಂದ ಮತ್ತೆ ಇಡೀ ಪ್ರಪಂಚ ನಮ್ಮ Tumkurನ್ನು ನೋಡುತ್ತೆ. ಜನವರಿ ಇಪ್ಪತ್ತೆಂಟನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ತಾವೆಲ್ಲರೂ ಬಂದು ಸಹಕಾರ ಮಾಡಿ ಭಾಗವಹಿಸಿ ಮತ್ತು ಯಶಸ್ವಿಗೊಳಿಸಿ. ಆ ಲಿಂಕ್ನಲ್ಲಿ ರಿಜಿಸ್ಟರ್ ಆಗ್ಬೋದು. ಪ್ಲಸ್ ನಮ್ಮ ಏನು ನಂಬರ್ ಇದೆ, ಕಾಲ್ ಸೆಂಟರ್ ನಂಬರ್ ಇದೆ ಅಲ್ಲ, ಅದು ಬೇಕಂದರೆ ತಾವು ಈ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೋದು. ನಂಬರ್ ಬಂದುಬಿಟ್ಟು zero eight one six double two one three four double zero. ಇನ್ನೊಂದು ಸರಿ ಹೇಳ್ತೀನಿ, zero eight one six two two one three four zero zero. ಅಥವಾ ಗೂಗಲ್ ಲಿಂಕನ್ನು ಸಹ ನಾವು ಕಳಿಸ್ಕೊಡ್ತಾ ಇದ್ದೀವಿ ವಾಟ್ಸಪ್ ಗ್ರೂಪ್ಸಲ್ಲಿ. ಗೂಗಲ್ ಲಿಂಕ್ ಮುಖಾಂತರ ಸಹ ತಾವು ರಿಜಿಸ್ಟರ್ ಮಾಡ್ಕೋಬೋದು.
ಆಗುತ್ತೆ, ಆ ಥರ ಯೂಸ್ ಆಗುತ್ತೆ.
ಇವಾಗ ಫಸ್ಟ್ ಇದು ಬಾಟಲ್ಸ್ ಎಲ್ಲ ನಾವು ಕಲೆಕ್ಟ್ ಮಾಡಿದ್ದು ಒಂದೊಂದು ವಾರ್ಡ್ಗಳಿಂದ, ಮನೆಗಳು, ಹೋಟೆಲ್ಸ್ಗಳು, ರೆಸ್ಟೋರೆಂಟ್ಸ್ ಮತ್ತು ಫುಡ್ ಸ್ಟ್ರೀಟ್, ನಮ್ಮ ಅರ್ಬನ್ ರೆಸಾರ್ಟ್ಸ್, ಕನ್ವೆನ್ಷನ್ ಸೆಂಟರ್ಸ್ ಈ ಥರ ಎಲ್ಲ ಪಿಕ್ ಮಾಡಿದ್ದೀವಿ. ಇದನ್ನು ಅದನ್ನೇ ಯೂಸ್ ಮಾಡಿ ನಾವು ಪದ ಮಾಡ್ತಾಯಿದ್ದೀವಿ. ಇದಾದ ನಂತರ ರೀಸೈಕಲ್ ಮಾಡ್ತೀವಿ. ಒಂದು ಬೇಲಿಂಗ್ ಮಾಡಿಬಿಟ್ಟು ಎಲ್ಲ ಬಾಟಲ್ಸ್ ಕ್ರಷ್ ಮಾಡಿಬಿಟ್ಟು we will send it to the factories, baling ಮಾಡಿಬಿಟ್ಟು.
madam, ಇಪ್ಪತ್ತೆಂಟಕ್ಕೆ ಎಲ್ಲಿ ಮೇಡಮ್ ಕಾರ್ಯಕ್ರಮ?
ಸ್ಟೇಡಿಯಂ, ಮಹಾತ್ಮ ಗಾಂಧಿ ಸ್ಟೇಡಿಯಂ.
ಒಂದು ಈಗ ಐವತ್ತು ಸಾವಿರ ಬಾಟ್ಲುಗಳನ್ನ ಬಳಸ್ತೀವಿ ಅಂತ ಹೇಳ್ತಿದ್ದಾರೆ. ಇದಕ್ಕಿಂತ ಹಿಂದೆ ಎಷ್ಟು ಬಾಟ್ಲುಗಳನ್ನ ಬಳಸಿ ಮಾಡಿದ್ದಾರೆ?
ಹಾಂ, ಇದಕ್ಕಿಂತ ಹಿಂದೆ ಕತಾರಲ್ಲಿ fourteen thousand five hundred bottles ಬಳಕೆ ಮಾಡಿ ಕತಾರ್ ಅಂತ ಇಂಗ್ಲೀಷಲ್ಲಿ Q A T A R ಅಂತ ಮಾಡಿದರು. ಸೊ ಇವಾಗ ನಾವು ಐವತ್ತು ಸಾವಿರ ಅಲ್ಲ, ಒಂದು ಲಕ್ಷಕ್ಕಿಂತ ಅಧಿಕ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಾಟಲ್ಸ್ನ ಬಳಕೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇನ್ನು ಮೂರ್ನಾಲ್ಕು ವರ್ಷವರೆಗೂ ಯಾರು ಈ ದಾಖಲೆಗಳನ್ನು ಮುರಿಬಾರ್ದು ಅನ್ನೋದು ನಮ್ಮ ಉದ್ದೇಶ. ಒಂದು ಲಕ್ಷಕ್ಕಿಂತ ಅಧಿಕ, ಎಕ್ಸಾಕ್ಟ್ ನಂಬರ್ ನಾಳೆ ಹೇಳ್ತೀವಿ. ನಮ್ಮವ್ರು ಕೌಂಟ್ ಮಾಡ್ತಿದೆ. ಇದೆಲ್ಲ ಕ್ರೆಡಿಟ್ ನಮ್ಮ ಪೌರ ಕಾರ್ಮಿಕರಿಗೆ ನಾನು ಕೊಡೋದು. ಅವರು ಏನು ಶ್ರಮ ಪಟ್ಟಿದ್ದಾರೆ, ನಮ್ಮ ದಫೇದಾರ್ಸ್, ಹೆಲ್ತ್ ಇನ್ಸ್ಪೆಕ್ಟರ್, ಸೂಪರ್ವೈಸರ್ಸ್.
ಒಂದು ಇಪ್ಪತ್ತು ದಿನದಿಂದ ಶ್ರಮಪಟ್ಟು ಎಲ್ಲ ಕಡೆ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಇವತ್ತೆಲ್ಲ ಸಾಗಿಸ್ತಾ ಇದ್ದೀವಿ ಸ್ಟೇಡಿಯಂಗೆ. ಸೆಗ್ರಿಗೇಷನ್ ಮಾಡ್ತೀವಿ, ಸಾರ್ಟಿಂಗ್ ಮಾಡ್ತೀವಿ, ಒನ್ ಲೀಟರ್, ಟೂ ಲೀಟರ್ ಮತ್ತು ಹಾಫ್ ಲೀಟರ್ ಬಾಟಲ್ಸ್ ಸೆಗ್ರಿಗೇಟ್ ಮಾಡಿ, ಮತ್ತು ಕಲರ್ ವೈಸ್ ಸೆಗ್ರಿಗೇಟ್ ಮಾಡ್ತೀವಿ. ಕ್ಯಾಪ್ ಬಿಸ್ಲರಿ ಅಂದರೆ ಬ್ಲೂ, ಗ್ರೀನ್, ಕಿನ್ಲೆ Blue, ಮತ್ತು ಡ್ಯೂ ನಮ್ಮದು ಲೋಕಲಲ್ಲಿ ಬ್ರ್ಯಾಂಡ್ಸ್ ಏನಿದ್ದಾವೆ ಪಿಂಕ್ ಕಲರ್, ಆ ಥರ ಎಲ್ಲ ಕಲರ್ ವೈಸ್ ಮತ್ತು ಕೆಪಾಸಿಟಿ ವೈಸ್ ಡಿಫ್ರೆನ್ಷಿಯೇಟ್ ಮಾಡಿ ಅದನ್ನು ಬಳಕೆ ಮಾಡ್ಕೊಳ್ತೀವಿ.
Green, blue.
ಅವರು ಇದೇ ಲೀಟರ್ ಇಷ್ಟೇ ಲೀಟರ್ ಯೂಸ್ ಮಾಡಿ ಅಂತ ಹೇಳಿಲ್ಲ. Any plastic bottle, so word ಅಂತ ಒಂದು ಮಾಡಿಬಿಟ್ಟು ಬಾರ್ಡ್ರಲ್ಲಿನೂ ಸಹ ನಾವು ಬಳಕೆ ಮಾಡ್ಕೊಳ್ತೀವಿ ಪ್ಲಾಸ್ಟಿಕ್. ಇದರಿಂದ ಜನರಲ್ಲಿ ಜನರಲ್ಲಿ ಅರಿವು ಮೂಡಿಸ್ಬೇಕು ಅಂತ ಪ್ಲಾಸ್ಟಿಕ್ ಬಗ್ಗೆ, ಯಾವ ರೀತಿಯಾಗಿ ಪ್ಲಾಸ್ಟಿಕ್ ನಮ್ಮ ದಿನನಿತ್ಯ ಜೀವನದಲ್ಲಿ ಬಂದ್ಬಿಟ್ಟಿದೆ, ನಮ್ಮ ಜೀವನದಿಂದ ತೆಗೆಯೋಕೆ ತುಂಬಾ ಕಷ್ಟ ಆಗ್ತಾದೆ.
ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತಾರೆ?
ಅದರ ಮೊದಲನೇ ಪ್ರಯತ್ನ ಏನು, ನಾವು ವಾಟರ್ ಬಾಟಲ್ಸಿಂದ ಸ್ಟಾರ್ಟ್ ಮಾಡ್ಬೋದು. ಇದೇನು ಕಷ್ಟಕರ ಕೆಲಸ ಅಲ್ಲ. ಹೊರಗಡೆ ಹೋದಾಗ ನಮ್ಮದೇ ಆದ ಸ್ವಂತ ವಾಟರ್ ಬಾಟಲ್ಸ್ ತೊಗೊಂಡು ಹೋಗ್ಬೋದು. ಹೋಟೆಲ್ಸ್ಗೆಲ್ಲ ಹೋದಾಗ ಅದೇ ಬಾಟಲ್ನ ಬಳಕೆ ಮಾಡಿ ಕುಡಿಬೋದು, instead of purchasing new water bottles. ನಾನು ನಿನ್ನೆನೂ ಹೇಳಿದ್ದೀನಿ, ತಿರುಪತಿಯಲ್ಲಿ Plastic Bottles ಇಲ್ಲವೇ ಇಲ್ಲ, it's all glass glass bottles. So water bottle is a first and best thing which we can start ಅಂತ.